ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ ಮತ್ತೊಮ್ಮೆ ನನ್ನ ಚಾನಲ್ಗೆ. ಕೆಲವೊಬ್ಬರು ಕೇಳಿದರು ನನಗೆ, ತುಳಸಿ ಪೂಜೆ ಮಾಡುವಾಗ ಮಂತ್ರ ಹೇಳಿ ಅಂತಕ್ಕಂಥದ್ದು, ಯಾವ ಮಂತ್ರವನ್ನು ಹೇಳಬೇಕು ಅಂತಕ್ಕಂಥದ್ದು. ಈಗ ನಾನು ಆ ಮಂತ್ರವನ್ನು ಹೇಳ್ತೇನೆ ನಿಮಗೆ. ಆ ತುಳಸಿ ಪೂಜೆ ಮಾಡುವಾಗ ನಾವು ಯಾವಾಗಲೂ ಬುಡಕ್ಕೆ ನೀರು ಹಾಕಬೇಕು. ಹೇಳಿದೆ ನಾನು ಆಗಲೇ, ಒಂದು ಕೃಷ್ಣನ ಪ್ರತಿಮೆಯನ್ನು, ಹೌದಾ, ಅಂಬೆಗಾಲಿನ ಕೃಷ್ಣನ ಒಂದು ಮೂರ್ತಿಯನ್ನು ತುಳಸಿ ಬೃಂದಾವನದಲ್ಲಿಟ್ಟು ನಾವು ಯಾವಾಗಲೂ ಕೃಷ್ಣನ ಮೇಲೆ ನೀರನ್ನು ಹಾಕಿದಾಗ ಆ ನೀರು ಏನು ತುಳಸಿ ಗಿಡಕ್ಕೆ ತಾಗುತ್ತೋ ಆಗ ಅದು ತೀರ್ಥ ಅನಿಸಿಕೊಳ್ಳುತ್ತೆ, ತುಳಸಿ ತೀರ್ಥ ಅಂತ ಕರೆಸಿಕೊಳ್ಳುತ್ತೆ. ಆದ್ದರಿಂದ ಅದನ್ನು ನಾವು ಯಾವಾಗಲೂ ಪಾಲಿಸಬೇಕು. ತುಳಸಿ ತೀರ್ಥವನ್ನು ನಾವು ಮಾಡಬೇಕಾದ್ರೆ ಕೃಷ್ಣ ಅಲ್ಲಿ ಇರಲೇಬೇಕು, ಕೃಷ್ಣನ ಸನ್ನಿಧಾನ ಅಲ್ಲಿ ಇರಲೇಬೇಕು. ಆಮೇಲೆ ತುಳಸಿ ಪೂಜೆ ಮುಗಿದ ಮೇಲೆ ನೀವು ಮೃತ್ತಿಕೆಯನ್ನು ಹಚ್ಕೋಬೇಕು. ನಾನು ಹೇಳಿದೆ, ನನ್ನ ಮೃತ್ತಿಕೆ ನಾನು ದಿನಾಲೂ ಹಚ್ಕೊಳ್ತೇನಲ್ಲ, ಆ ಥರ ತುಳಸಿಯ ಗಿಡದಲ್ಲಿರ್ತಕ್ಕಂಥ ಮಣ್ಣನ್ನು ಮೃತ್ತಿಕೆಯನ್ನು ತೆಗೆದುಕೊಂಡು ನಿಮ್ಮ ಹಣೆಗೆ ಹಚ್ಚಿಕೊಳ್ಳಿ. ಯಾವ ದುಷ್ಟ ಶಕ್ತಿಗಳು ಸಹ ನಿಮ್ಮ ನೆರಳನ್ನು ಕೂಡ ಮುಟ್ಟೋಕ್ಕೆ ಆಗೋದಿಲ್ಲ. ಹೌದಾ? ಆ ರೀತಿಯಾಗಿ ಅದಕ್ಕೆ ಅಷ್ಟು ಶಕ್ತಿ ಇದೆ ತುಳಸಿ ಮೃತ್ತಿಕೆಗೆ. ಸರಿ, ಹಾಗಾದರೆ ನಾನಿವಾಗ ನಿಮಗೆ ಏನು ತುಳಸಿ ಪೂಜೆಯ ಒಂದು ಮಂತ್ರವನ್ನು ಹೇಳ್ತೇನೆ. ಎಲ್ಲರೂ ಸಹ ಇದನ್ನು ಹೇಳಿಕೊಳ್ಳಿ. ಹೆಣ್ಮಕ್ಳೆಲ್ಲರಿಗೂ ಸಹ ತುಳಸಿ ದೇವಿ ಮುತ್ತೈದೆತನವನ್ನು ಇತ್ತು ಶಾಶ್ವತವಾಗಿ ಸಾವಿತ್ರಿತನವನ್ನು ಕೊಡ್ತಾಳೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ಮಂತ್ರವನ್ನು ಹೇಳ್ತಾ ಇದ್ದೇನೆ. ತುಳಸಿ ಶ್ರೀಸಖಿ ಶುಭೆ ಪಾಪಹರಣಿ ಪುಣ್ಯದೆ ನಮಸ್ತೆ ನಾರದನುತೆ ನಾರಾಯಣ ಮನಪ್ರಿಯೆ. ನೋಡ್ರಿ, ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವಾಶ್ಚ ಯದಾಗ್ರೆ ಸರ್ವವೇದಾಶ್ಚ ತುಳಸಿ ತ್ವಂ ನಮಾಮ್ಯಹಂ. ತುಳಸಿ ಶ್ರೀಸಖಿ ಶುಭೆ ಪಾಪಹರಣಿ ಪುಣ್ಯದೆ ನಮಸ್ತೆ ನಾರದನುತೆ ನಾರಾಯಣ ಮನಪ್ರಿಯೆ. ಈ ರೀತಿಯಾಗಿ ಹೇಳ್ಕೋಬೇಕು. ಮತ್ತೊಮ್ಮೆ ಹೇಳ್ತೀನಿ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವಾಶ್ಚ ಯದಾಗ್ರೆ ಸರ್ವವೇದಾಶ್ಚ ತುಳಸಿ ತ್ವಂ ನಮಾಮ್ಯಹಂ. ತುಳಸಿ ಶ್ರೀಸಖಿ ಶುಭೆ ಪಾಪಹರಣಿ ಪುಣ್ಯದೆ ನಮಸ್ತೆ ನಾರದನುತೆ ನಾರಾಯಣ ಮನಪ್ರಿಯೆ. ಇದ್ರ ಜೊತೆಗೆ ಹೇಳ್ಕೊಳ್ಳಿ, ಮತ್ತೊಂದು ಹೇಳ್ತೇನೆ ಅದನ್ನು. ಒಂದು ಪ್ರ ಅಂದರೆ ಎಷ್ಟು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಏನೇನು ಫಲ ಕೊಡ್ತಾಳೆ ತುಳಸಿ ದೇವಿ ಅಂತಕ್ಕಂಥದ್ದು. ಒಂದು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಸಕಲ ಪಾಪ ಹರಿಯುವುದು. ಎರಡು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಕುಂದದ ಭಾಗ್ಯ ಬರುವುದು. ಮೂರು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಮುತ್ತೈದೆತನ ಬರುವುದು. ನಾಲ್ಕು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ನಾರಾಯಣ ಲೋಕದಲ್ಲಿರುವಳು. ಐದು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಅಯೋಧ್ಯಾಪುರದಲ್ಲಿ ಸೀತಾದೇವಿಯರ ಚರಣಸೇವೆ ಮಾಡಿಕೊಂಡು ಸುಖದಿಂದ ಇರುವಳು. ಈ ರೀತಿ ತುಳಸಿಗೆ ಪ್ರತಿನಿತ್ಯ ಐದು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿಕೊಳ್ಳಬೇಕು. ಆದ್ದರಿಂದ ನೋಡಿ, ಹಿರಿಯರು ಹೇಳಿದ್ದಾರೆ, ತುಳಸಿಯಲ್ಲಿ ಯಾವತ್ತಿಗೂ ಸಹ ಸಕಾರಾತ್ಮಕ ಗುಣಗಳಿರ್ತವೆ. ಆದ್ದರಿಂದ ಪ್ರದಕ್ಷಿಣೆಯನ್ನು ಹಾಕಬೇಕು. ಆ ಪ್ರದಕ್ಷಿಣೆಯನ್ನು ಹಾಕಿದಾಗ ಆ ಏನು ಸಕಾರಾತ್ಮಕತೆ ಇದೆ ಆ ಸುತ್ತಲೂ ಸಹ, ತುಳಸಿ ಗಿಡದ ಸುತ್ತಲೂ, ಅದು ನಮ್ಮಲ್ಲಿ ಬರುತ್ತೆ. ಆದ್ದರಿಂದನೇ ನಾವೆಲ್ಲರೂ ಸಹ ತುಳಸಿ ಪೂಜೆಯನ್ನು ಮಾಡಿ ಧನ್ಯರಾಗೋಣ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ.